Hi friends, welcome back to our channel. ಇದು ನಿಮಗೋಸ್ಕರ ಒಂದು ಬೆಸ್ಟ್ ಇನ್ಫಾರ್ಮೇಶನ್ ಅನ್ನು ತೆಗೆದುಕೊಂಡು ಬಂದಿದ್ದೇನೆ. ಹೌದು ಸ್ನೇಹಿತರೆ, ನೀವು ನಿಮ್ಮ ಮೊಬೈಲಲ್ಲೇ ಸಹ ನಿಮ್ಮ Birth certificate ಅನ್ನ download ಅನ್ನ ಮಾಡ್ಕೊಳ್ಬಹುದಾಗಿದೆ. ಅಂದ್ರೆ ನಿಮ್ಮ ಮಕ್ಕಳು ಅಥವಾ ನಿಮ್ಮ ಒಂದು ಜನನ ಏನಾಗಿರ್ತದೆ, ಒಂದು ಮಗು, ಅದರ ಒಂದು ಸರ್ಟಿಫಿಕೇಟ್ ತುಂಬಾ ಇಂಪಾರ್ಟೆಂಟ್ ಆಗಿರ್ತದೆ. ಎಲ್ಲದಕ್ಕೂ ಕೂಡ ಈ Birth certificate ಬೇಕಾಗಿರ್ತದೆ. ಅದಕ್ಕೋಸ್ಕರ ಅವಾಗ ಎಲ್ಲ ನೀವು ನೋಡಿರ್ಬೋದು, ಎಲ್ಲ ಬರವಣಿಗೆ ಮೂಲಕದಲ್ಲಿ ನಿಮ್ಗೆ ಕೊಡ್ತಾ ಇದ್ರು. ಇವಾಗೆಲ್ಲ ಡಿಜಿಟಲ್ ಬಂದಿದೆ. ಡಿಜಿಟಲ್ ಮೂಲಕ ನೀವು ನಿಮ್ಮ ಮೊಬೈಲಲ್ಲೇ ಸಹ ಒಂದು download ಅನ್ನ ಮಾಡ್ಕೊಳ್ಬೋದಾಗಿದೆ Birth certificate ಅನ್ನ. ಸೊ ಇದರಲ್ಲಿ ಹೇಗೆ download ಮಾಡ್ಕೋಬೇಕು, ಹೇಗೆ ಅಪ್ಲೈ ಮಾಡಬೇಕು, ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ಏನಕ್ಕೆ ಪ್ರಾಮುಖ್ಯತೆ ಇದೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಕೊನೆವರೆಗೂ ನೋಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ ನೋಟಿಫಿಕೇಶನ್ ಅನ್ನು ಆನ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಈ ಮೊದಲು ನೀವು ನೋಡಿರ್ಬೋದು, ಬರವಣಿಗೆ ಮೂಲಕ ಒಂದು Birth certificate ಅನ್ನ ಕೊಡ್ತಾ ಇದ್ರು. ಇವಾಗೆಲ್ಲ ಡಿಜಿಟಲ್ ಆಗಿದೆ. ಡಿಜಿಟಲ್ ಅಲ್ಲಿ ನೀವು ಗೂಗಲ್ ಅಲ್ಲಿ ಹೋಗ್ಬಿಟ್ಟು ಸೇವಾ ಸಿಂಧು ಪೋರ್ಟಲ್ಗೆ ಹೋಗಿ ಅಲ್ಲಿ Birth certificate ಅನ್ನ download ಅನ್ನ ಮಾಡ್ಕೊಳ್ಬಹುದಾಗಿದೆ. ಅದೇ ರೀತಿ ಹಿಂದಿನ ಕಾಲದಲ್ಲಿ ಆಸ್ಪತ್ರೆಗೆ, ಕಚೇರಿಗೆ ಹೋಗಿ ಅಲ್ಲಿ ಅಲ್ದಾಡ್ಬೇಕಾಗಿತ್ತು. ಹಾಗೆ ಅದನ್ನ ತಿದ್ದುಪಡಿ ಮಾಡಿಸೋದಕ್ಕೂ ಕೂಡ ತುಂಬಾ ಸಮಸ್ಯೆಗಳು ಇರ್ತಾ ಇತ್ತು. ಅಂದ್ರೆ ತಂದೆ ತಾಯಿ ಹೆಸರು ಚೇಂಜ್ ಮಾಡಿಸ್ತಕ್ಕಂಥದ್ದು ಅಥವಾ ಅಡ್ರೆಸ್ ಅನ್ನ ಚೇಂಜ್ ಅನ್ನ ಮಾಡಿಸ್ತಕ್ಕಂಥದ್ದು ಕೆಲವೊಂದ್ಸರಿ ರಾಂಗ್ ಆಗುವಂತ ಚಾನ್ಸಸ್ ಇರ್ತಾ ಇತ್ತು. ಸೊ ಅದನ್ನ ಚೇಂಜ್ ಮಾಡಿಸೋದಕ್ಕೆ ತುಂಬಾ ಕಷ್ಟ ಇತ್ತು. ಇವಾಗೆಲ್ಲ ಮೊಬೈಲಲ್ಲೇ ಕೂಡ ಮಾಡ್ಕೊಳ್ಬೋದು ಅಥವಾ ನಿಮ್ಮ ಮನೆಯಲ್ಲಿ ಲ್ಯಾಪ್ಟಾಪ್ ಅಲ್ಲಿ ಇದ್ರೂ ಕೂಡ ಮಾಡ್ಕೊಳ್ಬೋದಾಗಿದೆ. ಮುಂಚೆ ಬಹಳಷ್ಟು ಪ್ರೊಸೀಜರ್ ಇತ್ತು, ಇವಾಗ ಏನು ಅಷ್ಟೊಂದು ಪ್ರೊಸೀಜರ್ ಇಲ್ಲ. ಆರಾಮಾಗಿ ಕೂಡ ನೀವು ಆನ್ಲೈನ್ ಅಲ್ಲಿ ಮಾಡ್ಕೊಳ್ಬೋದಾಗಿದೆ. ಸೊ ನೆಕ್ಸ್ಟ್ ಇದರ ಪ್ರಾಮುಖ್ಯತೆ ಏನು, ಈ Birth certificate ಏನಕ್ಕೆಲ್ಲ ಬೇಕು ಅನ್ನೋದ್ರ ಬಗ್ಗೆ ನಾವು ನೋಡೋದಾದ್ರೆ, ನಿಮ್ಮ ಮಗ ಜನನ ಆದ ನಂತರ ಕಂಪ್ಲೀಟ್ ಡೀಟೇಲ್ಸ್ ಅನ್ನ Birth certificate ಅಲ್ಲಿ ಇರುವಂತದ್ದು. ಅಂದ್ರೆ ನಿಮ್ಮ ಮಗು ಏನಾದ್ರು ಜನನ ಆಯ್ತು ಅಂದ್ರೆ ಆ Birth certificate ಅಲ್ಲಿ ಎಲ್ಲ ಕೂಡ ಒಂದು ಡಾಕ್ಯುಮೆಂಟ್ಸ್ ಅಥವಾ ಒಂದು ದಿನಾಂಕ, ಇಸ್ವಿ, ಸೊ ಹಾಗೆ ಸಮಯ, ಅದ್ರ ಬಗ್ಗೆ ಯಾರ ಮಗ ಯಾರ ಮಗಳು, ಸೊ ಇದೆಲ್ಲ ಕೂಡ ಡೀಟೇಲ್ಸ್ ಅದರಲ್ಲಿ ಇರುತ್ತದೆ. ನೆಕ್ಸ್ಟ್ ನೀವೇನಾದ್ರೂ ಆಧಾರ್ ಕಾರ್ಡ್ ಮಾಡಿಸ್ಬೇಕಂದ್ರೆ ಈ Birth certificate ಅನ್ನ ಕೇಳ್ತಾರೆ. ಅಥವಾ ಒಂದು ಸ್ಕೂಲ್ಗೆ ಜಾಯಿನಿಂಗ್ ಅನ್ನ ಮಾಡಿಸ್ಬೇಕಂದ್ರೆ ಯಾವಾಗ ಜನನ ಆಯ್ತು ಅದಕ್ಕೂ ಕೂಡ Birth certificate ಅನ್ನ ಕೇಳ್ತಾರೆ. ನೆಕ್ಸ್ಟ್ ಈ ಸರ್ಕಾರದಿಂದ ಹಲವಾರು ಯೋಜನೆಗಳು ಬರ್ತಾ ಇವೆ. ಸೊ ಅದಕ್ಕೂ ನೀವು ಜಾಯಿನ್ ಮಾಡಿಸ್ಬೇಕಂದ್ರೆ Birth certificate ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರ್ತದೆ. ಹಾಗೆ ನಿಮ್ಮ ಒಂದು ವಯಸ್ಸಿನ ದೃಢೀಕರಣ ಮಾಡೋದಕ್ಕೆ ಕೂಡ Birth certificate ತುಂಬಾ ಇಂಪಾರ್ಟೆಂಟ್ ಆಗಿರ್ತದೆ. ಇದೆಲ್ಲ ಡಿಜಿಟಲ್ ಅಲ್ಲಿ ನೀವು ತೆಗೆದುಕೊಳ್ಳಬಹುದಾಗಿದೆ. ಹೇಗೆ ಅಂದ್ರೆ ಸೇವಾ ಸಿಂಧು ಪೋರ್ಟಲ್ ನಲ್ಲಿ ನೀವು ಈ ಒಂದು Birth certificate ಅನ್ನ ತೆಗೆದುಕೊಳ್ಬಹುದಾಗಿದೆ. ಮೊಬೈಲ್ ಅಲ್ಲೂ ಕೂಡ ತೆಗೆದುಕೊಳ್ಬಹುದು. ಮೊದಲನೇದಾಗಿ ನಾನು ಏನ್ ಹೇಳೋದಕ್ಕೆ ಇಷ್ಟಪಡ್ತೇನೆ ಅಂದ್ರೆ, ನೀವು ಒಂದು 50 ರೂಪಾಯಿ ಕೊಟ್ಬಿಟ್ಟು ಈ ಸೈಬರ್ ಸೆಂಟರ್ ಏನಿದೆ ಅಲ್ಲಿ ಹೋಗಿ ತೆಗೆದುಕೊಳ್ಳುವುದು ಉತ್ತಮ. ಯಾಕಂದ್ರೆ ಅಲ್ಲಿ ಹೋಗಿ ನೀವು ನಿಧಾನಕ್ಕೆ ಚೆಕ್ ಮಾಡಿಕೊಂಡು ಮಾಡ್ಬೋದಾಗಿದೆ. ಯಾಕಂದ್ರೆ ಈ ಒಂದು ಮೊಬೈಲಲ್ಲೂ ಕೂಡ ಮಾಡ್ಕೊಳ್ಬೋದು. ಆದ್ರೆ ಕೆಲವೊಂದಿಷ್ಟು ಡಾಕ್ಯುಮೆಂಟ್ಸ್ ಅನ್ನ ನೀವು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕಾಗಿರ್ತದೆ. ನಿಮ್ಮ ಫೋಟೋನ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕಾಗಿರ್ತದೆ. ಇದೆಲ್ಲ ಮಾಡೋದಕ್ಕೆ ಅಷ್ಟೊಂದು ಕ್ಲಾರಿಟಿ ಬರೋದಿಲ್ಲ ಇಮೇಜಸ್. ಸೊ ಅವಾಗ ಏನಾಗುತ್ತೆ ಅಂದ್ರೆ ಒಂದು ಕ್ಯಾನ್ಸಲ್ ಆಗುವಂತ ಚಾನ್ಸಸ್ ಕೂಡ ಇರ್ತದೆ. ಸೊ ಅದಕ್ಕೋಸ್ಕರ ಒಂದು 50 ರೂಪಾಯಿ ಕೊಟ್ಟು ನೀವು ಸೈಬರ್ ಸೆಂಟರ್ ಏನಿದೆ ಅಥವಾ ಈ ಸೇವಾ ಸಿಂಧು ಕೇಂದ್ರಗಳು ಏನಿದೆ ಅಲ್ಲಿ ಹೋಗಿ ಈ ಒಂದು Birth certificate ಅನ್ನ ನೀವು ಅಲ್ಲಿ ರೆಡಿಯನ್ನ ಮಾಡಿಸ್ಕೊಳ್ಬೋದು. ಹಾಗೆ ರೆಡಿ ಆದ ನಂತರ, ಅಪ್ರೂವಲ್ ಆದ ನಂತರ ನೀವು ನಾರ್ಮಲ್ ಆಗಿ ಕೂಡ ನೀವು ಮೊಬೈಲಲ್ಲಿ download ಅನ್ನ ಕೂಡ ಮಾಡ್ಕೊಳ್ಬಹುದಾಗಿದೆ ಸ್ನೇಹಿತರೆ. ಇದನ್ನ ರೆಡಿ ಮಾಡಿಸೋದಕ್ಕೋಸ್ಕರ ನೀವು ಸೈಬರ್ ಸೆಂಟರ್ಗೆ ಹೋಗಿ ರೆಡಿ ಮಾಡಿಸೋದು ಉತ್ತಮ. ಒಂದ್ಸರಿ ಅಪ್ಡೇಟ್ ಎಲ್ಲ ಆದ ನಂತರ ನೀವು ಈ ಒಂದು ಮೊಬೈಲಲ್ಲೇ ಕೂಡ ನೀವು Birth certificate ಅನ್ನ download ಮಾಡ್ಕೊಳ್ಬಹುದಾಗಿದೆ. ಒಂದ್ ವೇಳೆ ಮುಂಚೆ ನೀವು ನೋಡಿರ್ಬೋದು, Birth certificate ಕಳೆದೋದ್ರೆ ಬೇರೆ Birth certificate ಅನ್ನ ಮತ್ತೆ ಒಂದ್ ಕಡೆಯಿಂದ ಮಾಡಿಸ್ಬೇಕಾಗಿತ್ತು. ಸೊ ಇವಾಗ ಆ ತರ ಏನಿಲ್ಲ, ನಿಮ್ಗೆ ಎಷ್ಟು ಸಾರಿ ಬೇಕಾದ್ರೂ ಈ ಒಂದು Birth certificate ಅನ್ನ ನಮ್ಮ ಮೊಬೈಲಲ್ಲೇ download ಅನ್ನ ಮಾಡ್ಕೊಳ್ಬಹುದಾಗಿದೆ ಸ್ನೇಹಿತರೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂತೇನೆ. ನಿಮ್ಗೆ ಏನಾದ್ರೂ ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.